ಶಬಾಷ್ ದೀಪ, ಶಬಾಷ್! ನೀನು ಮನೆ ಬೆಳಗುವ ದೀಪ ಅಂದುಕೊಂಡಿದ್ದೆ, ಆದರೆ ಮನೆಯ ಜೊತೆ ಮನಸ್ಸನ್ನು ಸುಟ್ಟು ಬೂದಿ ಮಾಡುವ ಬೆಂಕಿಯ ದೀಪ ನೀನು. ಥೋ, ರಾಕ್ಷಸೆ!
ರಾಕೇಶ್, ನಾನು ಈ ಕೆಲಸವನ್ನ ಮಾಡಬೇಕು ಅಂತ ಮಾಡಿಲ್ಲ. ಇಲ್ಲಿ ಏನ್ ನಡೀತು ಅಂದ್ರೆ ಅದು ಅವನು ಅವನು
ಏ, ದೂರ ನಿಲ್ಲು, ನನ್ನ ಹತ್ತಿರ ಬರಬೇಡ. ನಿನ್ನಂತ ಶೀಲಗೆಟ್ಟವಳು ನನ್ನ ಮುಟ್ಟಲು ಯೋಗ್ಯಳಲ್ಲ. ನೀನು ಈ ತರ ಚಪಲ ತೀರಿಸುವ ಹೆಣ್ಣೆಂದು ಗೊತ್ತಿದ್ದರೆ ನಾನು ನಿನ್ನ ಕನಸಲ್ಲೂ ಸಹ ಸುಳಿಯುತ್ತಿರ್ಲಿಲ್ಲ. ಛೇ! ಎಲ್ಲಿಯಾದರೂ ಹೋಗಿ ಕೆರೆಗೋ ಬಾವಿಗೋ ಬಿದ್ದ ಸಾಯ ನಾಯಿ ಕುಲದವರ.
ರಾಕೇಶ್, ನನ್ನನ್ನ ಪ್ರೀತಿ ಮಾಡಿದವನು ನೀನು. ನಿನಗೆ ಬೇಡವಾದ ಮೇಲೆ ನಾನು ಬದುಕಿದ್ದು ಯಾವ ಪ್ರಯೋಜನ ರಾಕೇಶ್? ಯಾವ ಪ್ರಯೋಜನವೂ ಇಲ್ಲ. ಈ ಕ್ಷಣವೇ ನಾನು ಯಾವುದಾದ್ರೂ ಕೆರೆಗೋ ಬಾವಿಗೋ ಹಾರಿ ನನ್ನ ಜೀವವನ್ನ ಕಳ್ಕೊಳ್ತೀನಿ. ಯಾಕೋ ಏನು, ಆ ಪವಿತ್ರವಾದ ಗಂಗಾದೇವಿಯು ಕೂಡ ಈ ನನ್ನ ದೇಹದಿಂದ ಪ್ರಾಣವನ್ನ ದೂರ ಮಾಡೋದಕ್ಕೆ ಆಸೆ ಪಡ್ತಾ ಇದ್ದಾಳೆ. ನಾನೇನು ಬರ್ತೀನಿ ರಾಕೇಶ್, ನಾನೇನು ಬರ್ತೀನಿ.
ಹೇ, ನಿಲ್ಲೇ! ನಿನ್ನಂತವಳು ಪವಿತ್ರವಾದ ಗಂಗಾದೇವಿಗೆ ಯಾಕೆ ಅಪವಿತ್ರ ಮಾಡ್ತೀಯಾ? ಕೆರೆಗೆ ಬಾವಿಗೆ ಬಿದ್ದು ಎಲ್ಲಿಯಾದರೂ ಹೋಗಿ ವಿಷ ಗಿಷ ಕುಡಿದು ಸತ್ತಾಳೆ.
ರಾಕೇಶ್, ನಾನು ಹೇಳುದನ್ನ ಸಮಾಧಾನವಾಗಿ ಕೇಳು. ಆ ನಂತರ ಇಲ್ಲಿ ಏನು ನಡೀತು ಅನ್ನೋ ಸತ್ಯ ನಿನಗೆ ಸಂಪೂರ್ಣವಾಗಿ ಎಲ್ಲ ಅರ್ಥವಾಗುತ್ತೆ ರಾಕೇಶ್.
ಏ, ಇದು ಕೇಳಿಸಿಕೊಳ್ಳಲು ಹರಿಕತೆನೂ ಅಲ್ಲ, ನಮ್ಮ ಅಜ್ಜಿ ಹೇಳ್ತಿದ್ದ ಪುಣ್ಯಕೋಟಿಯು ಕಥೆನೂ ಅಲ್ಲ ಕಣೆ. ನಾನೇ ನನ್ನ ಕಣ್ಣಾರೆ ಕಂಡರು ಯಾಮಾರಿಸಲು ನೋಡುವೆಯಾ? ಹೋಗಲೇ ಹೋಗೆ.
ಅಯ್ಯೋ ವಿಧಿ, ನಿನಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅನ್ನೋದು ನನಗೆ ಅರ್ಥವಾಗ್ತಾ ಇಲ್ಲ ರಾಕೇಶ್, ನನಗೆ ಅರ್ಥವಾಗ್ತಾ ಇಲ್ಲ. ನೀನು ನನ್ನನ್ನ ಯಾಕೆ ಪ್ರೀತಿ ಮಾಡಿದ್ದಿ ಅನ್ನೋದಾದ್ರೂ ನನಗೆ ಗೊತ್ತಿದ್ಯಾ? ಪ್ರೀತಿಗೆ ಜಾತಿ ಇಲ್ಲ, ಜಾತಿಗೆ ಯಾವ ಭೇದ ಭಾವ ಇಲ್ಲ ಅನ್ನೋದು ಈ ಯುವ ಪೀಳಿಗೆಗೆ ನಾನು ತೋರಿಸ್ತೇನೆ ಅಂದಿದ್ದು ಇಷ್ಟು ಬೇಗ ಮರ್ತು ಬಿಟ್ಟ ರಾಕೇಶ್.
ಹಾಗಂತ ನೀನು ಏನು ಬೇಕಾದ್ರೂ ಮಾಡ್ಬೋದು ಅನ್ಕೊಂಡಿದ್ದೀಯಾ? ಇದೆಲ್ಲ ನಿನ್ನಂತ ಹುಡುಗಿಯರಿಗೆ ಫ್ಯಾಷನ್ ಆಗ್ಬಿಟ್ಟಿದೆ. ಆದ್ರೆ ನಾವು ಹುಡುಗರು ಹಂಗಲ್ಲ ಕಣೆ. ನಮ್ಮ ಮನಸ್ಸಿಗೆ ಒಂದ್ಸತಿ ಇಷ್ಟ ಆಗ್ಬಿಟ್ರೆ ಸುಮಾರಾಗಿದ್ರು ಸೂಪರ್ ಆಗಿರ್ಬೇಕು ಅಂತ ಮೈಂಡಲ್ಲೇ ಫಿಕ್ಸ್ ಮಾಡ್ಕೊಂಡು ಮದುವೆ ಆದ್ರೆ ಇವಳೆ ಅಂತ ತೀರ್ಮಾನ ಮಾಡ್ಕೊಂಡು ಕಣ್ಣೆತ್ತು ಕೂಡ ನೋಡ್ದೆ ಹುಡುಗಿನ ಕಷ್ಟಪಟ್ಟು ಕಾಳಾಕಿ ಕಣ್ಣಾಕ್ತೀನಿ ಅಂತ ಕಾಯ್ಕೊಂಡಿದ್ದು ಮಾಡ್ಬಾರ್ದು ಸರ್ಕಸ್ ಮಾಡಿ ಲವ್ ಒಪ್ಕೊಳಕ್ ಮಾಡಿ ಲವ್ ಒಪ್ಕೊಂಡ್ಮೇಲೆ ಅವಳ ಜೋಪಾನ ಮಾಡಕಂತಾನೆ ಜೊತೆಲಿ ಇರೋ ಫ್ರೆಂಡ್ಸ್ಗಳು ನಮ್ದೆ ಮಾಮ ಮಚ್ಚ ನಿಮ್ ತಂಗಿ ಬಂದ್ಲು ನೋಡಲ್ಲ ಅಂತ ಪೋತಿ ಹೊಡ್ಕೊಂಡು ಸಿಂಪಲ್ ಆಗಿ ಓಡಾಡ್ಕೊಂಡು ನಮಗ್ ಲವ್ ಬಂದ್ಮೇಲೆ ಅರ್ಧ ಗಂಟೆಗೆ ಒಂದ್ಸಲ ಶರ್ಟ್ ಚೇಂಜ್ ಮಾಡ್ಕೊಂಡು ನಿಮಿಷಕ್ಕೆ ಒಂದ್ಸಲ ಮೀಸೆ ಸರಿ ಮಾಡ್ಕೊಂಡು ನಾವು ಅವಳಿಗೆ ಸೆಟ್ ಆಗ್ತೀವ ಇಲ್ಲ ಅಂತ ತಲೆ ಗುಳ ಬಿಟ್ಕೊಂಡು, ಅವಳಿಗೆ ಇಷ್ಟ ಇಲ್ಲ ಅಂತ ನನ್ನ ಹತ್ರ ಇರೋ ದುರಭ್ಯಾಸ ಎಲ್ಲ ದೂರ ಮಾಡ್ಕೊಂಡು, ನಿನಗೆ ಇಷ್ಟ ಆಗೋದಿಲ್ಲ ನನಗೂ ಇಷ್ಟ ಅಂತ ಎಷ್ಟೇ ಕಷ್ಟ ಅದು ಸುಳ್ಳು ಹೇಳ್ಕೊಂಡು ಕಾಲ್ ಮಾಡೋ ಕಾಸು ಇಲ್ದಿದ್ರು ಕರೆನ್ಸಿ ಹಾಕೊಂಡು ಹಗಲು ರಾತ್ರಿ ಅಂತ ಇಂಟರ್ವಲ್ ಗ್ಯಾಪ್ ಕೊಡದೆ ಮತ್ತೆ ಮತ್ತೆ ಮಾತಾಡಿದ್ದ ಮಾತಾಡು ಮನಸ್ಸಲ್ಲಿ ಅವಳೇ ತುಂಬಿಕೊಂಡು ಮನೆಯವ್ರನ್ನೆಲ್ಲ ಯಾಮಾರಿಸ್ಕೊಂಡು ಪ್ರೀತಿ ಮಾಡ್ತೀವಿ. ಆದ್ರೆ ನೀವು ಆ ಥರ ಅಲ್ಲ. ನನ್ನಂತ ಹುಡುಗರು ನಿನಗೆ ಎಷ್ಟು ಜನ ಇದ್ದಾರೆ ಯಾವನಿಗೆ ಗೊತ್ತಲೇ?
ಮುಚ್ಚೋ ಬಾಯಿ ಸಾಕು. ಹೌದು ಕಣೋ, ನೀನು ಅಂದಷ್ಟೇ ನಾನು ಸಾವಿರಾರು ಜನರನ್ನ ನಾನು ಈಗ್ಲೇ ನೋಡ್ತಾ ಇದ್ದೀನಿ, ಲವ್ ಮಾಡ್ತಾ ಇದ್ದೀನಿ. ಲೇ, ನಾನು ನಿನ್ನನ್ನ ಪ್ರೀತಿ ಮಾಡಿದ್ದು ಈತಕ್ಕಾಗಿ ಅನ್ಕೊಂಡಿದ್ಯಾ? ನಿನ್ನಲ್ಲಿರುವ ಶ್ರೀಮಂತಿಕೆಗೆ, ನಿನ್ನಲ್ಲಿರುವ ಐಶ್ವರ್ಯಕ್ಕೆ, ನಿನ್ನಲ್ಲಿರುವ ಹಣಕ್ಕೆ ಅನ್ಕೊಂಡಿದ್ಯಾ? ಇಲ್ಲ ರಾಕೇಶ್, ಇಲ್ಲ. ನಿನ್ನನ್ನ ಪ್ರೀತಿ ಮಾಡಿದ್ದು ನಿನ್ನಲ್ಲಿರುವ ಗುಣಕ್ಕೆ, ನಿನ್ನಲ್ಲಿರುವ ಪ್ರೀತಿಗೆ. ಯಾವುದೇ ಹೆಣ್ಣಿಗಾಗ್ಲಿ ಒಂಗಡಸನ್ನ ತೋರಿಸಿ ಪ್ರೀತಿ ಮಾಡ್ತೀನಿ ಅಂದ್ರೆ ಸಾಕು, ಎಲ್ಲ ಹೆಣ್ಣುಗಳು ಕೂಡ ನಿನ್ನಂತೆ ಪ್ರೀತಿಯನ್ನ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ. ಅವರಿಗೆ ಇಷ್ಟ ಇಲ್ಲ ಅಂದಾಗ ಆ ಪ್ರೀತಿಯನ್ನ ಮರ್ತು ಬಿಡ್ತಾರೆ. ಯಾಕೋ ನಿಮ್ಮಂತ ಕಾಮುಕ ಗಂಡಸರಿಗೆ ನಿಮ್ಮ ದೇಹದ ಆಸೆಯನ್ನ ತೀರ್ಸೋದಕ್ಕೆ ಯಾವ ಜಾತಿ ಹೆಣ್ಣಾದ್ರೂ ಪರವಾಗಿಲ್ಲ, ಆದ್ರೆ ಮನೆಯಲ್ಲಿ ಮದ್ವೆ ಆಗೋದಕ್ಕೆ ನಿಮ್ಮ ಮನೆಯಲ್ಲಿ ಒಪ್ಪಿದ ಜಾತಿ ಹೆಣ್ಮಕ್ಳೇ ಆಗ್ಬೇಕಾ? ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಏ, ಯಾರ ಹೇಳಿದ್ದು ಮದುವೆ ಆಗಲ್ಲಂತ? ಬಾರ, ಈಗಲೇ ನಿನ್ನ ಕುತ್ತಿಗೆಗೆ ತಾಳಿ ಕಟ್ತೀನಿ, ನೀನ್ ರೆಡಿನಾ? ನಿನ್ನಂತ ಮಿಟುಕಲಾಡಿ ಹೆಣ್ಣುಗಳಿಂದ ಮರ್ಯಾದಂತ ಹೆಣ್ಣು ಮಕ್ಕಳಿಗೂ ಬೆಲೆ ಇಲ್ಲದಂತಾಗುತ್ತಿದೆ. ಕಂಡ ಕಂಡವರ ಜೊತೆ ಚಕ್ಕಂದವಾಗಿ ಪ್ರತ್ಯಕ್ಷವಾಗಿ ಕಂಡರು ನಾನು ತಪ್ಪೇ ಮಾಡಿದನು ಅಂತ ವಾದ ಮಾಡುತ್ತಿದ್ದೇನೆ.
ನೋಡು, ನಾನು ತಪ್ಪು ಮಾಡಿದೀನಿ ಅಂತ ನೀನು ವಾದ ಮಾಡಿಸ್ತಾ ಇದ್ದೆ ತಾನೆ? ನಾನು ತಪ್ಪು ಮಾಡಿದೀನಿ ಅನ್ನೋದು ನಿನ್ನ ಭಾವನೆ ತಾನೆ? ಈ ಕ್ಷಣ ನನ್ನನ್ನ, ನನ್ನ ಪ್ರೀತಿಯನ್ನ ಮರ್ತು ಬಿಡು. ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ.
ನೀನು ತಪ್ಪು ಮಾಡಿದೆಯೋ ಬಿಟ್ಟಿಯೋ ಅದು ನನಗೂ ಗೊತ್ತಿಲ್ಲ. ಆದರೆ ಆ ಅಜಯನ ಜೊತೆ ನೋಡಿದಾಗಲಿಂದ ನನ್ನ ಹೃದಯ ಚುಚ್ಚುತ್ತದೆ, ಚುಚ್ಚುತ್ತದೆ. ನಿನ್ನ ಪ್ರೀತಿ ನಿಜವಾದ ಪ್ರೀತಿ ಆಗಿದ್ದರೆ ಗೊತ್ತಾಗುತ್ತಿತ್ತು ಆ ಪ್ರೀತಿಯನ್ನು ಏನಂತ.
ನಿನ್ನಂತ ಕಟುಕನ ಹತ್ರ ನನಗೇನೋ ಮಾತು. ನಾನು ಮನೆಗೆ ಹೋಗ್ಬೇಕು, ದಾರಿ ಬಿಡು.
ಮನೆಯಲ್ಲಿ ಅಪ್ಪಾಜಿ ಕಾಯ್ತಿರ್ತಾರೋ ಅಥವಾ ಸೆರೆಗೆಳೆಯಲು ಮಿಂಡಗಾರರು ಕಾಯ್ತಿರ್ತಾರಲ್ಲೇ?
ಮುಚ್ಚ ಬಾಯಿ, ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ಯಾಕೋ ನಿನ್ನ ಮನೆಯಲ್ಲಿ ನನ್ನಂತೆ ಅಕ್ಕ ತಂಗಿ ಯಾರು ಇಲ್ವೇನು? ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್. ಈ ನಿನ್ನ ಹಾಳಾದ ಮುಖವನ್ನ ನನಗೆ ಯಾವತ್ತೂ ತೋರಿಸ್ಬೇಡ. ನಿನಗೋ ನಿನ್ನ ಪ್ರೀತಿಗೂ ಗುಡ್ ಬೈ. ಬರ್ತೇನೆ.
ಓದಯ ದೀಪ, ಓದಯ, ಈ ಪಾಪಿಗೆ ಈ ಶಿಕ್ಷೆ ಕಮ್ಮಿದೆ. ಹೆಣ್ಣಿನ ವ್ಯಾಮೋಹಕ್ಕೆ ಬಲಿಯಾದ ಹುಚ್ಚು ಪ್ರೇಮಿ ನಾನು. ಮೊದಲು ಪ್ರೀತಿಸಿದ ಹುಡುಗಿಯನ್ನು ದೇವತೆಗೆ ಹೋಲಿಸುವವನು, ಇವಳನ್ನು ದೇವತೆಗೆ ಹೋಲಿಸಲೇ ಇಲ್ಲ ದೇವತೆ ರೂಪದ ರಾಕ್ಷಸಿಗೆ ಹೋಲಿಸಲೇ ತಂದೆ ನಾಗೇಶ ತಾತ? ಹೇ ದೇವಾ ಶ್ರೀ ಆಂಜನೇಯ, ನೀನು ಬ್ರಹ್ಮಚಾರಿ ಎಂದು ಈ ನಿನ್ನ ಕಂದನಿಗೂ ಬ್ರಹ್ಮಚಾರಿ ಕಟ್ಟಪಟ್ಟು ಸಿದ್ಧವಾಗಿದ್ದೀಯಾ? ಆಗಲಿ, ಇನ್ನು ಈ ನಿನ್ನ ಕಂದನಿಗೆ ಏನು ಶಿಕ್ಷೆ ಕೊಡುತ್ತೀಯೋ ಕೊಡು. ನಾವಿಬ್ಬರು ಸೇರಿ ಪ್ರೀತಿಗೆ ಜಾತಿ ಇಲ್ಲ ಎಂದು ಸಮಾಜಕ್ಕೆ ಸಂದೇಶ ಸಾರಲು ಹೊರಟಿದ್ದೆವು. ಏಕೆಂದರೆ ಬೇರೆ ಜಾತಿಯವರು ಪ್ರೀತಿ ಮಾಡಿ ಮನೆಯಲ್ಲಿ ಮದುವೆಗೆ ಒಪ್ಪಲಿಲ್ಲ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಎತ್ತವರ ಸಂಕಟ ಪ್ರೀತಿ ಮುಂದೆ ಪ್ರೇಮಿಗಳಿಗೆ ತಿಳಿಯುವುದಿಲ್ಲ. ಎತ್ತ ದೇವರುಗಳು ಮಕ್ಕಳ ವಿಚಾರದಲ್ಲಿ ನೋವುಣ್ಣಬಾರದೆಂದರೆ ಈ ಜಾತಿಯನ್ನು ರಾಕ್ಷಸವನ್ನು ಕಿತ್ತು ಬಿಸಾಕಬೇಕು. ಮಕ್ಕಳು ಪ್ರೀತಿ ಮಾಡಿ ಮನೆಯಲ್ಲಿ ಎಲ್ಲಾ ಜಾತಿ ಒಂದೇ ಎಂದುಕೊಂಡರೆ ತಂದೆ ತಾಯಿಗಳು ಸಂತೋಷವಾಗಿ ಮದುವೆ ಮಾಡಿಕೊಡುತ್ತಾರೆ. ಏನು ಮಾಡೋಕ್ಕಾಗುತ್ತೆ? ನಾವು ಪ್ರೀತಿಗೆ ಜಾತಿ ಇಲ್ಲ ಎಂದು ನಾವು ಸಾರಲು ಮಾಡಿದ್ದರೆ ಅಲ್ಲೊಬ್ಬ ಪುಣ್ಯಾತ್ಮ ಕಾಮಕ್ಕೆ ಕಣ್ಣಿಲ್ಲ ಎಂದು ನನ್ನ ಪ್ರಿಯತಮೆಯ ಹಾದಿ ತಪ್ಪಿಸಿ ದೇಹದ ಸ್ಪರ್ಶ ಸೆಳೆಯುತ್ತಿದ್ದಾನೆ. ಇಲ್ಲಿ ಯಾವುದು ತಪ್ಪು ಯಾವುದು ಸರಿ ನಿನಗೆ ಮಾತ್ರ ಗೊತ್ತು ದೇವಾ, ನಿನಗೆ ಮಾತ್ರ ಗೊತ್ತು.
ನನ್ನ ಮನವ ಮುರಿದ ನೀನು ಅನಾಥನಾಗಿ ಮನನೊಂದು ನಾನು, ಇಂಥ ಮೋಸ ನ್ಯಾಯವೇ? ಇದೇನು ಚೆಲ್ಲಾಟ ಓ ಪ್ರೇಯಸಿ ಹೇಳು, ನೀ ಹೇಳು. ನನ್ನ ಮನವ ಮುರಿದ ನೀನು ಅನಾಥನಾಗಿ ಮನನೊಂದು ನಾನು, ಇಂಥ ನ್ಯಾಯವೇ ಇದೇನು ಚೆಲ್ಲಾಟ. ಮೋಹವ ಮೀರಿ ಮೋಸವ ಮಾಡಿ ಪ್ರೀತಿಸಿದಂತೆ ನಾಟಕ ಮಾಡಿ. ಮೋಹವ ಮೀರಿ ಮೋಸವ ಮಾಡಿ ಪ್ರೀತಿಸಿದಂತೆ ನಾಟಕ ಮಾಡಿ ಗಾಯವ ಮಾಡಿದೆ ನನ್ನ ಎದೆಗೆ, ತಂದೆ ನೀನು ಶೋಕದ ಕೊಡುಗೆ. ಇದೇನು ಚೆಲ್ಲಾಟ ಪ್ರೇಯಸಿ? ನೀ ಹೇಳು, ನನ್ನ ಮನವ ಮುರಿದ ನೀನು ಅನಾಥನಾಗಿ ಮನನೊಂದು ನಾನು ಇಂಥ ಮೋಸ ನ್ಯಾಯವೇ? ಇದೇನು ಚೆಲ್ಲಾಟ ಪ್ರೇಯಸಿ? ನೀ ಹೇಳು.
ಪ್ರೇಮವೆಂದರೆ ಶಾಶ್ವತವೆಂದು ಎಂದೆಂದಿಗೂ ಅದು ಸಾಯದು ಎಂದು. ಪ್ರೇಮವೆಂದರೆ ಶಾಶ್ವತವೆಂದು ಎಂದೆಂದಿಗೂ ಅದು ಸಾಯದು ಎಂದು. ಗಾಯವ ಮಾಡಿದೆ ನನ್ನ ಎದೆಗೆ, ತಂದೆ ನೀನು ಶೋಕವೇ ಕೊಡುಗೆ. ಇದೇನು ಚೆಲ್ಲಾಟ ಪ್ರೇಯಸಿ, ಹೇಳು, ನೀ ಹೇಳು. ನನ್ನ ಮನವ ಮುರಿದೆ ನೀನು ಅನಾಥನಾಗಿ, ಮನನೊಂದು ನಾನು ಇಂಥ ಮೋಸ ನ್ಯಾಯವೇನು? ಇದೇನು ಚೆಲ್ಲಾಟ ಪ್ರೇಯಸಿ, ಹೇಳು, ನೀ ಹೇಳು, ಹೇಳು, ನೀ ಹೇಳು.